Hi hello welcome back to ತಮ್ಮ ಚಾನಲ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಇದೆ ಅಂದರೆ ಬನ್ನಿ ಫ್ರೆಂಡ್ಸ್ ನೋಡೋಣ, ಏನು ವಿಶೇಷತೆ ಇದೆ ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಶಿವಮೊಗ್ಗದಿಂದ ಬರ್ತಾ ನಾವು ಇಲ್ಲೇನೋ ಸೇವಾಲಾಲ್ ಜನ್ಮಸ್ಥಳ ಅಂತೆ, ನಮ್ಮನ್ನು ನೋಡ್ಕೊಂಡು ಹೋಗೋಣ ಬಾ ಅಂತ ಅಂದರು, ಅದಕ್ಕೆ ಬಂದಿದ್ವಿ. ಎಷ್ಟು ಚೆನ್ನಾಗಿದೆ ಇಲ್ಲಿ ಗೊಂಬೆಗಳಿದಾವಂತೆ, ಅದಕ್ಕೆ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಒಂಥರ ಕೋಟೆ ಇದ್ದಂಗಿದೆ
Jumla ko wa gidi kan.
ನೋಡಿ. ಇವು ಲಂಬಾಣಿಸ್ ಸೇವಾಲಾಲ್ ಜನ್ಮಸ್ಥಳ ಅಂತೆ ನೋಡಿ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದೆ ಈ ಕಡೆ. ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ನೋಡಿ ಒಂಥರ ಪಾರ್ಕ್ ಇದ್ದಂಗಿದೆ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಮಾಡಿದಾರಂತ ನವಿಲು ಗೊಂಬೆಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದಾವೆ ಇವು. ನೋಡಿ ಫ್ರೆಂಡ್, ಇವೆಲ್ಲ ಸುತ್ತಲಿಗೂ ಎಷ್ಟು ದೊಡ್ಡ ಜಾಗ ಇದೆ ಅಂತ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಫ್ರೆಂಡ್. ಇವೆಲ್ಲ ಮಕ್ಕಳೆಲ್ಲ ಟೂರಿಗೆ ಎಲ್ಲ ಈ ಕಡೆ ಬರ್ತವೆ ನೋಡಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ದೊಡ್ಡ ಪಾರ್ಕ್ ಇದ್ದಂಗೆ ಇದೆ. ಇಲ್ಲಿ ಗೊಂಬೆಗಳೆಲ್ಲ ಮಾಡಿ ಇಟ್ಟಿದ್ದಾರೆ ನೋಡಿ ಇಲ್ಲಿ ಎತ್ತು ಆಕಳ ಎಲ್ಲ ಎಷ್ಟು ಚೆನ್ನಾಗಿ ಗೊಂಬೆಗಳ ಮೂರ್ತಿ ಥರನ ಮಾಡಿ ನಿಲ್ಸಿದಾರಂತ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದ್ದಾವೆ ಆಕಳುಗಳು, ಎಷ್ಟು ಚೆನ್ನಾಗಿದ್ದಾವೆ ನೋಡಿ ಫ್ರೆಂಡ್ ಇವು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಅಂತ, ನೋಡಕ್ಕಂತೂ ತುಂಬ ಚೆನ್ನಾಗಿದ್ದಾವೆ. ನೋಡಿ ಇದು ದೇವಸ್ಥಾನ ಇರ್ಬೋದು ಇದು. ನೋಡಿ ಇಲ್ಲಿ ಬಸವಣ್ಣ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಫ್ರೆಂಡ್ ಇಲ್ಲೆಲ್ಲ. ನೋಡಿ ಇಲ್ಲಿ ಕುಂದ್ರಕ್ಕೆ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ.
ಊಟ ಗಿರ್ ಗಿರ್.
ನೋಡಿ ಫ್ರೆಂಡ್, ಇಲ್ಲೆಲ್ಲ ರೆಸ್ಟ್ ಮಾಡಕ್ ನೋಡಿ ಎಷ್ಟು ಚೆನ್ನಾಗಿದ್ದಾವೆ, ಕುಂದ್ರಕ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಂತ. ಅಂದ್ರೆ ಇಲ್ಲೇನು ಗಲೀಜ್ ಮಾಡಕ್ ಕೊಡಲ್ಲ, ಊಟ ಗೀಟ ಮಾಡಕ್ಕೇನು ಕೊಡಲ್ಲ. ಊಟ ಗೀಟ ಏನಾದ್ರು ಮಾಡಕ್ಕೆ ಅಲ್ಲೋ ಇಲ್ಲ ಇಲ್ಲಿ. ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ ಫ್ರೆಂಡ್. ನೋಡಿ ಇಲ್ಲಿ ಶಾಲೆ ಮಕ್ಕಳಿದಾವೆ, ಟೂರಿಗೆ ಬಂದಿದ್ವೇನೋ ಶಾಲೆ ಮಕ್ಕಳು. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಹೋಗ್ತಿದಾವೆ ಮಕ್ಕಳು.
ನೋಡಿ, ಸು ಸ್ಕೂಲ್ ಮಕ್ಕಳು ಇವೆಲ್ಲ ಟೂರಿಗೆ ಬಂದಿದ್ದಾವೆ ಮೋಸ್ಟ್ಲಿ.
हम्म खाली तुम्हें खेलने चाहो तुम्हें।
ನೋಡಿ ಇಲ್ಲಿ ಹತ್ರ ಇದ್ದ ಎಲ್ಲ ಮಕ್ಕಳು ಇಲ್ಲಿಗೆ ಪಿಕ್ನಿಕ್ ಅಂತ ಬಂದೇ ಬರ್ತಾವಂತ ಫ್ರೆಂಡ್. ಇಲ್ಲಿ ನಮಗೂ ಗೊತ್ತಿರಲಿಲ್ಲ, ನಮ್ಮ ಮನೆಯವ್ರು ನೋಡ್ಕೊ ಬರೋಣ ಅಂತ ಕರ್ಕೊಬಂದರು, ಅದಕ್ಕೆ ನಾನು ಬಂದೆ. ಇದು ಶಿಕಾರ್ಪುರದ ಹತ್ರ ಇದೆ ಫ್ರೆಂಡ್. ಇದು ಯಾವ ಊರಿದು?
Konchanahalli Konchanahalli
ಚಿಂಚನಹಳ್ಳಿ, Kunchanahalli. ನೋಡಿ ಫ್ರೆಂಡ್, ಇದು ಕುಂಚನಹಳ್ಳಿ ಅಂತೆ. ನೋಡಿ, ಇದು ಲಂಬಾಣಿಸ್ ಅವರ ಇದು ಹುಟ್ಟಿದ ಸ್ಥಳ ಅಂತೆ. ನೋಡಿ, ಇದು
Rangmandir
ಇದು ರಂಗಮಂದಿರ ಏನೋ. ಯಾವ ದೇವ್ರದು?
Sevalal
ಲಂಬಾಣಿಸ್ ಅವರ ಸೇವಾಲಾಲ್ ಹುಟ್ಟಿದ ಜನ್ಮಸ್ಥಳ ಅಂತೆ ನೋಡಿ ಫ್ರೆಂಡ್. ಇದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ನೋಡಿ ಫ್ರೆಂಡ್, ಎಷ್ಟು ದೊಡ್ಡಕ್ಕಿದೆ. ಇದು ರಂಗಮಂದಿರ ಅಂತೆ. ಇಲ್ಲಿ ಏನಾದರೂ ಫಂಕ್ಷನ್ ಇದ್ರೆ ಇಲ್ಲಿ ಮಾಡ್ತಾರಂತೆ ನೋಡಿ. ಇಲ್ಲಿ ಎಷ್ಟು ದೊಡ್ಡಕ್ಕಿದೆ ನೋಡಿ, ಇದಿಷ್ಟು ಫೀಲ್ಡ್. ನೋಡಿ ಫ್ರೆಂಡ್, ಇಲ್ಲಿ ಏನೋ ಇದೆ ಅಂತೆ, ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ಇಲ್ಲೇನೋ ಆ ಕಾಲದಲ್ಲಿ ಏನಾದರೂ ಪಂಚಾಯತಿ ಕಟ್ಟೆ ಇರ್ತಿತ್ತಲ್ಲ, ಅದೆಲ್ಲ ಇದೆ ಅಂತೆ ಇಲ್ಲಿ. ಸ್ವಲ್ಪ ಲಂಬಾಣಿಸ್ ಗೊಂಬೆಗಳು ಎಷ್ಟು ಚೆನ್ನಾಗಿದಾವೆ ಇಲ್ಲಿ ನೋಡ್ರಿ ಫ್ರೆಂಡ್. ಎಷ್ಟು ಚೆನ್ನಾಗಿ ಮನುಷ್ಯ ಆಕಳ ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡ್ರಿ ಇಲ್ಲಿ. ನೋಡಿ ಇಲ್ಲಿ ನೋಡ್ರಿ, ಕುರಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡಕ್ಕಿದಾವೆ ನೋಡಿ. ಇವು ಲಂಬಾಣಿಸ್ ಬೊಂಬೆ ನೋಡ್ರಿ ಫ್ರೆಂಡ್. ಇವು ನೋಡಿ, ಇದು ಗುಡಿಸಲು ಎಷ್ಟು ಚೆನ್ನಾಗಿದೆ ನೋಡಿ.
Mahalakshmi
ಮಗು ನೋಡಿ, ತಾಯಿ ಮಗು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನೋಡಿ ಮಸಾಲೆ ಎಲ್ಲ ತೋರಿಸ್ತಾ ಇದಾರೆ ನೋಡಿ ಇಲ್ಲಿ. ನೋಡಿ ಫ್ರೆಂಡ್, ನೀರು ತರೋದಿದು. ಬೊಂಬೆಗಳು ನಿಲ್ಸಿದ್ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ನಿಲ್ಸಿದ್ದಾರೆ ಇದು. ನೋಡಿ ಇಲ್ಲಿ ಬಟ್ಟೆ ಹೊಲಿತಾ ಇದಾರೆ ನೋಡ್ರಿ ಇಲ್ಲಿ.
ನೋಡಿ, ಇದು ಒಂದು ಗುಡಿಸ್ಲು. ನೋಡಿ, ಎಲ್ಲ ಇವು ಗುಡಿಸ್ಲು ಯಾವ ಥರ ಮಾಡಿದ್ದಾರೆ ಅಂತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ಬಿಡಿ ಸಿಗರೇಟ್ ಗಾಂಜಾ ಅಂತಾರಲ್ಲ, ಅದನ್ನ ಸೇದ್ತಾ ಇದ್ದಾರೆ ನೋಡಿ. ಇಲ್ಲಿ ಈ ಬೊಂಬೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಆ ಥರ ಬಿಡಿಸಿ ನೋಡಿ ಎಷ್ಟು ಚೆನ್ನಾಗಿ. ಇದು ಪಂಚಾಯತಿ ಕಟ್ಟೆ ನೋಡಿ ಫ್ರೆಂಡ್. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಪಂಚಾಯತಿ ಕಟ್ಟೆಯಲ್ಲಿ ಪಂಚಾಯತಿ ಮಾಡೋದನ್ನ ಇಲ್ಲಿ ಜನ ಸೇರಿದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡಿ. ಈ ಮರದ ಕೆಳಗಡೆ ಮಾಡಿದಂಥ ಎಲ್ಲ ಎಷ್ಟು ಪ್ರತಿಯೊಂದು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ ಫ್ರೆಂಡ್. ಇದು ನೋಡ್ಲಿಕ್ಕಂತೂ ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್. ಇದು ನೋಡಿ ಇಲ್ಲಿ ಕಲ್ಲು ಯಾವ ಥರ ಜೋಡಿಸಿದ್ದಾರೆ ಅಂದರೆ ಇದು ನೀರು ಥರ ಬಿಡ್ಸೋಕ್ಕೋಗಿ ಅದ್ರಲ್ಲಿ ಫುಲ್ ಕಲ್ಲು ತುಂಬಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು ನೋಡಿ ಫ್ರೆಂಡ್. ಸ್ವಿಮ್ಮಿಂಗ್ ಪೂಲ್ ಥರ ಮಾಡಿದ್ದಾರೆ ಒಂಥರ ನೋಡಿ. ಇಲ್ಲಿ ನವಿಲಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ ಇದು ನವಿಲು. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಒಂಥರ ಲಂಬಾಣಿಸ್ ಎಲ್ಲ ಬೊಂಬೆಗಳು ಇವು ನೋಡಿ. ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಅಡ್ರೆಸ್ಸು ಅವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್. ಇವು ನಿಜವಾಗ್ಲೂ ಮನುಷ್ಯರು ನಿಂತಿದ್ದಾರೆ ಅನ್ಬೇಕು, ಆ ಥರ ಕಾಣ್ತಾ ಇದೆ ನೋಡಿ ಫ್ರೆಂಡ್. ಇದು ನೋಡಿ ಇವು ಎತ್ತು ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ. ಇದು ಗೂಳಿದು ನೋಡಿ ಫ್ರೆಂಡ್. ಇಲ್ಲಿ ಕಟಿಂಗ್ ಮಾಡ್ತಾ ಇದ್ದಾರೆ ನೋಡ್ರಿ. ಇಲ್ಲಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಇಲ್ಲಿ ನೋಡಿ ಹುಲಿ ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್ ಇವೆಲ್ಲ ನೋಡಿ ಫ್ರೆಂಡ್. ಇಲ್ಲೊಂದು ಗುಡಿಸ್ಲಿದೆ, ಎಲ್ಲಿದೆ ಏನಿದೆಯೋ ನೋಡೋಣ ಬನ್ನಿ ಫ್ರೆಂಡ್. ಇಲ್ಲಿ ನೋಡಿ ಫ್ರೆಂಡ್, ನಿಜವಾಗ್ಲೂ ಕುಂತಿದ್ದಾರೆ ಅನ್ಬೇಕು, ಆ ಥರ ಕಾಣ್ತಾ ಇದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ನೋಡಿ ಫ್ರೆಂಡ್, ಈ ಬೊಂಬೆಗಳು ನೋಡಿದ್ರೆ ನನಗೆ ನಿಜವಾಗ್ಲೂ ಈ ಅಜ್ಜಿಗಳು ಕುಂತಿದ್ದಾರೆ ಅನ್ಬೇಕು, ಆ ಥರ ಕಾಣ್ತಾ ಇದೆ ಫ್ರೆಂಡ್ ಇವು. ನೋಡಿ ಫ್ರೆಂಡ್ಸ್, ಇಲ್ಲಿ ಇದು ಒಂದು ಅಜ್ಜ ಮೊಮ್ಮಗನ್ ಸೊಸೆ ನೋಡಿ. ಇದು ಎಷ್ಟು ಚೆನ್ನಾಗಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ಬೊಂಬೆ ನೋಡಿದರೆ ತುಂಬ ಖುಷಿ ಆಗ್ತಿದೆ ಫ್ರೆಂಡ್. ನೋಡಿ ಎಷ್ಟು ಚೆನ್ನಾಗಿದ್ದಾವೆ.
ನೋಡಿ ಇಲ್ಲಿ ಕಟ್ಟಿಗೆ ಹೊತ್ಕೊಂಡು ಗದ್ದೆಯಿಂದ ಬರ್ತಾ ಇದ್ದಾರೆ ನೋಡಿ. ಇಲ್ಲಿ ಆಡು ಮೇಯಿಸ್ಕೊಂಡು ಬರ್ತಾ ಇದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ಇಲ್ಲೊಂದು ಗುಡಿಸ್ಲಿದೆ ನೋಡಿ ಫ್ರೆಂಡ್. ಕುರಿ ಕುರಿ ಮರಿ ಎತ್ಕೊಂಡು ಯಾವ ಥರ ನಿಂತಿದ್ದಾರೆ ಒಳಗಡೆ ನೋಡಿ. ಒಂದು ಹುಡುಗ ನಿಂತಿದಂಗಿದೆ, ಆ ಥರ ಫೋಸ್ ಹಾಕಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಫ್ರೆಂಡ್. ಗುಡಿಸಲು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ, ಎಷ್ಟು ನೀಟಾಗಿ ಗುಡಿಸಲೆಲ್ಲ ಕಾಣ್ತಾ ಇದ್ದಾವೆ ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್, ಇಲ್ಲಿ ಹಿಟ್ಟು ಬೀಸ್ತಿದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇವು. ನೋಡಿ ಇಲ್ಲೊಂದು ಗುಡಿಸಲ್ಲೇ ನೋಡ್ರಿ ಅಕ್ಕಿ ಹಸ್ ಮಾಡೋ ಥರ ಬೊಂಬೆ ಕೂರಿಸಿದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ನೋಡಿ ಕೌದಿ ಹೊಲಿತಾ ಇದ್ದಾರೆ ನೋಡಿ. ಇಲ್ಲಿ ಆಡು ಮತ್ತು ಇಲ್ಲಿ ಒಂದು ಸಣ್ಣ ಹುಡುಗಿ ಕಟ್ಗೆ ತಗೊಂಡು ಬರೋದು ಯಾವ ಥರ ಮಾಡಿದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ನೋಡಿ, ಇಲ್ಲಿ ಕೂಡ ಒಂದು ಕೌದೆ ಹೊಲಿತಾ ಇದ್ದಾರೆ ಇವರು. ಎಷ್ಟು ನೀಟಾಗಿ ಗುಡಿಸಲುಗಳೆಲ್ಲ ಮಾಡಿದ್ದಾರೆ ನೋಡಿ ಫ್ರೆಂಡ್, ತುಂಬ ಚೆನ್ನಾಗಿ ಕಾಣ್ತಿದ್ದಾವೆ ನೋಡಿ ಫ್ರೆಂಡ್. ಇದಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದು ಪಂಚಾಯತಿ ಕಟ್ಟೆ ಅಂತೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ ಇದು ನೋಡಲಿಕ್ಕೆ. ಫ್ರೆಂಡ್ ಎಷ್ಟು ಚೆನ್ನಾಗಿದೆ ಅಂತ, ತುಂಬ ಚೆನ್ನಾಗಿದೆ ನೋಡಿ ಫ್ರೆಂಡ್ ಇದೆಲ್ಲ ನೋಡಲಿಕ್ಕೆ. ಎಲ್ಲ ಒಂಥರ ಕಟ್ಗೆ ಥರ ಕಾಣುತ್ತೆ ಎಲ್ಲ ನೋಡಿದರೆ. ಎಷ್ಟು ಚೆನ್ನಾಗಿ ಜೋಡಿಸಿ ಬೊಂಬೆಗಳನ್ನೆಲ್ಲ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ ನೋಡಿ ಫ್ರೆಂಡ್. ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಸಣ್ಣ ಮಕ್ಕಳೆಲ್ಲ ನೋಡೋಕ್ಕೆ ತುಂಬ ಒಳ್ಳೆ ಪಿಕ್ನಿಕ್ ನೋಡ್ರಿ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಎಷ್ಟು ದೊಡ್ಡ ಫೀಲ್ಡ್ ಇದೆ ಇದು, ತುಂಬ ದೊಡ್ಡಕ್ಕಿದೆ ಫೀಲ್ಡ್. ಈ ಕಡೆ ಏನಿದೆಯೋ ನೋಡಬೇಕು.